ಸರಿಗಪದ ಸರಿಗ
ಬಂಧುರಾತ್ಮಾತ್ಮನಸ್ತಸ್ಯ ಆತ್ಮೈವಾತ್ಮನಾ ಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್. ಹೇಳುವ ರೀತಿ ನೋಡಿ. ನನ್ನ ಮನಸ್ಸಿಗೆ ನನ್ನ ಮನಸ್ಸೇ ಬಂಧು, ನನ್ನ ಮನಸ್ಸಿಗೆ ನನ್ನ ಮನಸ್ಸೇ ಶತ್ರು. ಆಲೋಚನೆ ಮಾಡಿ. ಬಂಧು ಆತ್ಮ ಆತ್ಮನಸ್ತಸ್ಯ, ಆ ಮನಸ್ಸನ್ನು ನಗನಗತಾ ಇಟ್ಟುಕೊಳ್ತೇನೆನ್ನುವಂಥ ಒಂದು ವ್ರತವನ್ನು ನಾನು ಆಚರಿಸುವವನಾದರೆ ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮ ಸಮಾಹಿತ. ಅವನಿಗೆ ಭಗವಂತ ದೂರ ಇಲ್ಲ ಸ್ವಾಮಿ, ಅವನಿಗೆ ಶಾಂತಿ ಅನ್ನುವಂಥದ್ದು ದೂರ ಇಲ್ಲ, ಅವನಿಗೆ ಸ್ವರ್ಗಲೋಕ ಅನ್ನುವಂಥದ್ದು ಆಮೇಲೆ ಸತ್ತ ಮೇಲೆ ಹೋಗುವಂಥದ್ದಲ್ಲ. ಅವನ ಮನಸ್ಸೇ ಸ್ವರ್ಗ ಸ್ವಾಮಿ, ಅವನ ಮನಸ್ಸೇ ಭಗವಂತನ ಸಾನ್ನಿಧ್ಯ, ಅವ ಪರಮಾತ್ಮನ ಜೊತೆಯಲ್ಲೇ ಇರ್ತಾನೆ ಸ್ವಾಮಿ. ಯಾರು ಅದನ್ನು ಹೇಳಿ? ಬಂಧು ಆತ್ಮ ಆತ್ಮನಸ್ತಸ್ಯ, ಯಾರ ಮನಸ್ಸು ಹೇಳಿದ ಹಾಗೆ ಕೇಳ್ತದೋ, ಏಯ್ ಹೊಲಸನ್ನೆಲ್ಲ ಮರ್ತು ಬಿಡು, ಗಲಾಟೆ ಆದದ್ದನ್ನೆಲ್ಲ ಮರ್ತು ಬಿಡು, ಕೊಳಕನ್ನುವಂಥ ಚಿಂತನೆಯೇ ಬೇಡ, ಮನಸ್ಸು ನಗು ನಗುತ್ತ ನಗು ನಗುತ್ತ ಹಗುರವಾಗು. ಅಂತಃಕರಣದ ಏನೊಂದು ಜೀವನದ ನಮ್ಮ ಘಟನೆಗಳನ್ನುವಂಥದ್ದುಂಟು, ಆ ಮನಸ್ಸಿನ ಪ್ರಶಾಂತತೆಯನ್ನು ನಾನು ಕಾಪಾಡಿಕೊಳ್ತೇನೆನ್ನುವ ವ್ರತದಲ್ಲಿ ನಾನು ನಿಲ್ಲುವುದಾದರೆ ನನ್ನ ಮನಸ್ಸೇ ನನಗೆ ಬಂಧು. ನಾನು ಎಲ್ಲೆಲ್ಲಿ ಹೋಗ್ತೇನೋ ಅದು ನಗುತ್ತಾ ಇರುತ್ತೆ ಸ್ವಾಮಿ, ಏನು ಕೆಲಸ ಮಾಡ್ತೇನೋ ಎಲ್ಲವೂ ಸಂತೋಷವಾಗಿ ನಡೀತದೆ. ಇವಾಗ ಹೇಳಿ ಸ್ವಾಮೀಜಿ, ಅದೆಲ್ಲ ಸರಿ, ಆ ಮನಸ್ಸನ್ನು ಈ ರೀತಿ ಪ್ರಶಾಂತತೆಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ನಾನು ಏನು ಮಾಡಬೇಕು ಸ್ವಾಮಿ? ತಮ್ಮ, ಒಂದು ಕೆಲಸ ಮಾಡ್ತೀಯಾ?
ಪ್ರತಿ ದಿವಸವೂ ನೀನು ಸ್ನಾನ ಮಾಡಿದ ಹಾಗೆ ಅಲ್ವಾ, ಪ್ರತಿ ದಿವಸವೂ ನೀನು ಬಟ್ಟೆಯನ್ನು ಒಗೆದುಕೊಂಡ ಹಾಗೆ, ಪ್ರತಿ ದಿವಸವೂ ನೀನು ಮನಸ್ಸು ಬುದ್ಧಿಯನ್ನು ಶುದ್ಧಗೊಳಿಸುವ ಕೆಲಸವನ್ನು ಮಾಡಿಕೋಪೋ. ಅದನ್ನು ಹೇಳಿ ನಮ್ಮ ಹಿರಿಯರು ನಮಗೆ ಕೊಟ್ಟಂಥ ಎಂತೆಂಥ ಸುಲಭ ಸಾಧನೆಗಳು ಸ್ವಾಮಿ. ಮಾಡಬೇಕೇನು ಸ್ವಾಮಿ ನಾನು? ಅದು ಭಗವದ್ಗೀತೆಯ ಶ್ಲೋಕಗಳು ಹೇಳುವಂಥ ರೀತಿ ನೋಡಿ. ನಾನಾಗಿ ಒಂದು ಜಾಗವನ್ನು ಆಶ್ರಯಿಸಿಕೊಂಡು ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾಸನಮಾತ್ಮನಃ ನಾತ್ಯುಚ್ಛ್ರಿತಂ ನಾತಿನೀಚಂ ಚೈಲಾಜಿನಕುಶೋತ್ತರಂ. ನಾನು ನನಗಾಗಿ, ನನ್ನ ಮನಸ್ಸಿನ ಪ್ರಶಾಂತತೆಗಾಗಿ, ನನ್ನ ಮನಸ್ಸು ಬುದ್ಧಿಯಲ್ಲಿರುವ ಎಲ್ಲ ತಳಮಳಗಳನ್ನು ಹೊಲಸನ್ನು ತೆಗೆದು ಅದನ್ನು ಪ್ರಶಾಂತತೆಗೆ ತರುವುದಕ್ಕಾಗಿ ಪ್ರತಿ ದಿವಸ ತಮ್ಮ ಒಂದು ಜಾಗವನ್ನು ನೀನಾಗಿ ಆರಿಸಿಕೋ, ನೀನಾಗಿ ಆರಿಸಿಕೋ. ಇದು ಸ್ವಾಮಿ ಒಳ್ಳೆಯ ಜಾಗ. ಒಳ್ಳೆಯ ಜಾಗ ಅಂದ್ರೇನು? ಈ ಜಾಗದಲ್ಲಿ ನಾನು ಕೂತ್ರೆ ಹೊರಗಿನ ಯಾವ ಗದ್ದಲ ಇಲ್ಲ, ಸದ್ದು ಗದ್ದಲ ಇಲ್ಲ. ಒಂದು ಕಡೆ ನಾನು ಕೂತ್ರೆ ಆರಾಮಾಗಿ ಕೂತ್ಕೋತೇನೆ. ಹೊರಗಿನ ನಿನ್ನ ವಾತಾವರಣ ಅನ್ನುವಂಥದ್ದೇನುಂಟು, ಕೂತ್ಕೊಂಡಿರುವ ಜಾಗ, ಶುಚೌ ದೇಶೇ ಸ್ಥಿರಂ ಆಸನಂ ಪ್ರತಿಷ್ಠಾಪ್ಯ, ಒಳ್ಳೆಯ ಒಂದು ಚಾಪೆ ಹಾಕ್ಕೊಂಡು ಅದರ ಮೇಲೆ ಒಂದು ಕಂಬಳಿ, ಅದರ ಮೇಲೆ ಒಂದು ಬಿಳಿ ಬಟ್ಟೆ, ಬೆಡ್ಶೀಟ್ ಒಂದು ಹಾಕ್ಕೊಂಡು ಸ್ಥಿರವಾದ ರೀತಿಯಲ್ಲಿ ಚಂದದಲ್ಲಿ ಕೂತ್ಕೋ. ಏನು ಕೂತದ್ದು ನೀನು? ನಿದ್ದೆ ಮಾಡಲಿಕ್ಕ, ಮತ್ತೆ ಊಟ ಮಾಡಲಿಕ್ಕ? ಸ್ವಾಮೀಜಿ ಏನು ಕೂತದ್ದು ನೀನು? ತತ್ರೈಕಾಗ್ರಂ ಮನಃಕೃತ್ವ, ಚಂಚಲವಾದ ಮನಸ್ಸನ್ನು ನಿಲ್ಲಿಸಿಕೊಂಡು ಆ ಮನಸ್ಸನ್ನು ಹೊರಗೆ ತಕೊಂಡು ಹೋಗುವಂಥ ಕೇಂದ್ರಗಳು ಯಾವುದು, ಬಾಗಿಲುಗಳು ಯಾವುದು? ಇಂದ್ರಿಯಗಳು. ಇಂದ್ರಿಯಗಳಿಗೆ ಹೇಳು, ಈಗ ಒಂದು ಅರ್ಧ ಗಂಟೆ ಹೊರಗೆ ಹೋಗುವ ಹಾಗಿಲ್ಲ. ಕಣ್ಣು ಹೊರಗಿನ ಪ್ರಪಂಚವನ್ನು ನೋಡುವ ಹಾಗಿಲ್ಲ, ಕಿವಿ ಶಬ್ದವನ್ನು ಕೇಳುವ ಹಾಗಿಲ್ಲ, ಕೈಕಾಲನ್ನುವಂಥದ್ದು ಅಲುಗಾಡಿಸುವ ಹಾಗಿಲ್ಲ. ಒಂದೇ ಕಡೆ ಇಟ್ಕೋ. ಕಣ್ಣನ್ನು ಅರ್ಧ ಮುಚ್ಚಿದ ಹಾಗೆ ಪ್ರಶಾಂತವಾಗಿ ಒಳಗೆ ಬಾ. ಕಿವಿಯಲ್ಲಿ ಕೇಳು, ಏನು ಶಬ್ದವನ್ನು ಕೇಳುವುದಿದ್ದರೂ ಕೂಡ ಹೊರ ಜಗತ್ತಿನ ಶಬ್ದವನ್ನು ಕೇಳ್ತಾ ಇದ್ದೇನೆ, ಹೊರ ಜಗತ್ತಿನ ಶಬ್ದವೆಲ್ಲವನ್ನೂ ಕೇಳ್ತಾ ಇದ್ದೇನೆ. ಮೂಗಿನ ಮೂಲಕ ಏನು ವಾಸನೆ ಬರ್ತಾ ಇದೆಯೋ ಅದೆಲ್ಲವನ್ನು ನಾನು ಸುವಾಸನೆ ಎನ್ನುವ ರೀತಿಯಲ್ಲಿ ಒಳಗಿಂದ ತಗೊಳ್ತಾ ಇದ್ದೇನೆ. ನಾನು ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳುವ ಸಾಧನೆಯನ್ನು ಮಾಡ್ತಾ ಇದ್ದೇನೆ. ಇಂದ್ರಿಯಗಳ ಮೂಲಕ ನೀನು ಹೊರಗೆ ಹೋಗಬೇಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅನ್ನುವಂಥ 5 ಇಂದ್ರಿಯಗಳಿಗೂ ಹೇಳು, ಒಳಗೆ ಬನ್ನಿ. ಇವಾಗ ಹೊರಗೆ ಹೋಗುವ ಹಾಗಿಲ್ಲ. ಇವಾಗ ಪ್ರಶಾಂತವಾಗಿ ಒಳಗೆ ನಿಲ್ಲಿ.
ಮನಸ್ಸು ಹೋಗೋದೇ 5 ಬಾಗಿಲುಗಳಲ್ಲಿ ಸ್ವಾಮಿ. 5 ಬಾಗಿಲುಗಳಿಗೂ ನೀವು ನೀವಾಗಿ ಕ್ಲೋಸ್ ಬಾಗಿಲನ್ನು ಹಾಕಿದ್ದೇನೆ. ಹೊರಗಿನ ಗಲಾಟೆ ಅನ್ನುವಂಥದ್ದಿಲ್ಲ. ಮನಸ್ಸು ಪ್ರಶಾಂತವಾಗಿ ಒಳಗೆ ನಿಲ್ಲಿ. ಆ ಮನಸ್ಸಲ್ಲಿ ಏನು ಅಲೆಗಳು ಏಳ್ತಾ ಇವೆಯೋ, ಏನೇನು ತರಂಗಗಳು ಬರ್ತಾ ಇವೆಯೋ ಅದನ್ನು ನಿಧಾನವಾಗಿ ನೋಡಿ. ಉಸಿರಾಟವನ್ನು ನಿಧಾನ ಮಾಡಿ. ನಿಮ್ಮ ಉಸಿರಾಟ ನಿಧಾನ ಆದ ಹಾಗೆ ಮನಸ್ಸು ಪ್ರಶಾಂತವಾಗಿ ನಿಲ್ತದೆ. ಮನಸ್ಸಿಗೂ ಉಸಿರಾಟಕ್ಕೂ ಹತ್ತಿರದ ಸಂಬಂಧ. ನೀವು ಒಳಗೆ ತಗೊಳ್ತಾ ಇರುವ ಗಾಳಿಯನ್ನು ಎಚ್ಚರವಾಗಿಟ್ಟು, ನಾನು ಗಾಳಿಯನ್ನು ಒಳಗೆ ತಗೊಳ್ತಾ ಇದ್ದೇನೆ ಮೂಗಿನ ಮೂಲಕ, ಎಚ್ಚರವಾಗಿರಿ. ಸ್ವಲ್ಪ ಹೊತ್ತು ಒಳಗೆ ತಗೊಂಡ ಗಾಳಿಯನ್ನು ಹಾಗೆ ಇಟ್ಕೊಳ್ಳಿ ಒಳಗೆ. ಅದರ ನಂತರ ನಿಧಾನವಾಗಿ ಗಾಳಿಯನ್ನು ಹೊರಗೆ ಅದೇ ಮೂಗಿನ ಮೂಲಕ ಹೊರಗೆ ತಳ್ಳಿ. ಹೊರಗೆ ಗಾಳಿ ಹೋದ ನಂತರ ಸ್ವಲ್ಪ ಹೊತ್ತು ಪ್ರಶಾಂತವಾಗಿರಲಿ. ಅದೇ ರೀತಿ ಮತ್ತೆ ನಿಧಾನಕ್ಕೆ ಗಾಳಿಯನ್ನು ಒಳಗೆ ತಕೊಳ್ಳಿ. ನಿಧಾನವಾಗಿ ಉಸಿರಾಟ ಒಳಗೆ, ಉಸಿರಾಟ ಹೊರಗೆ. ಆ ಒಳಗೆ ಬರುವ ಗಾಳಿ, ಹೊರಗೆ ಹೋಗುವಂಥ ಗಾಳಿ. ನಿಜವಾಗಿ ಹೇಳಬೇಕಂದ್ರೆ ಹಿಂದಿನವರೆಲ್ಲ ಸೋ ಹಂ, ಸೋ ಹಂ, ಸಹ ಅಹಂ. ಸ್ವಾಮಿ, ಹೃದಯವನ್ನು ಬೆಳಗುತ್ತಾ ಇರುವ ಪರಮಾತ್ಮನಿಗೆ ಹೆಸರು ಅವನು. ಪರಮಾತ್ಮನ ಏನೊಂದು ಸ್ವರೂಪ ಇದೆ ಅಂದ ನಮ್ಮ ಮನಸ್ಸು ಬುದ್ಧಿಗೆ ಎಟಕಲ್ಲ. ಮನಸ್ಸು ಬುದ್ಧಿಯ ಹಿಂದಿರುವ ಜ್ಯೋತಿ ಸಹ ಅವನು. ಆ ಜ್ಯೋತಿ ಸ್ವರೂಪವೇ ನಾನು. ಆ ಜ್ಯೋತಿ ಸ್ವರೂಪವೇ ನಾನು. ಸಹ, ನೀವು ಉಸಿರಾಟವನ್ನು ಗಾಳಿ ಒಳಗೆ ತಕೊಳ್ಳುವಾಗ ಸಹ ಅಂತನ್ನಿ, ಅದರ ನಂತರ ಹೊರಗೆ ಬಿಡುವಾಗ ಅಹಂ ಅಂತನ್ನಿ. ಸೋಹಂ ಸೋಹಂ. ಅದನ್ನೇ ಇನ್ನೊಂದು ರೀತಿ ಹೇಳುವುದಾದರೆ ಹಂ ಸಹ, ಅಹಂ ಸಹ, ಹಂ ಸಹ. ನಾನು, ಅಹಂ ಅಂದ್ರೇನು? ನಾನು. ನಾನನ್ನುವ ರೀತಿಯಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ, ಆ ನಾನು ಅನ್ನುವ ರೀತಿಯಲ್ಲಿ ನನ್ನ ಮನಸ್ಸು ಬುದ್ಧಿಯ ಮೂಲಕ ಸ್ಫುರಣೆಗೊಳ್ತಾ ಇರುವ ಜ್ಯೋತಿಯೇ ಮನಸ್ಸು ಬುದ್ಧಿ ಹಿಂದಿರುವ, ನಮ್ಮ ಮನಸ್ಸು ಬುದ್ಧಿಯನ್ನು ಬೆಳಗುತ್ತಾ ಇರುವ ಸಹ ಅವನು ಪರಮಾತ್ಮ ಜ್ಯೋತಿ. ಸಹ ಅಹಂ, ಅಹಂ ಸಹ. ಅದನ್ನೇ ನಿಧಾನವಾಗಿ ಸಹ ಅಹಂ ಸಹ ಅಹಂ ಸೋಹಂ ಅನ್ನುವ ರೀತಿಯಲ್ಲಿ ನಿಧಾನಕ್ಕೆ ಹೇಳ್ತಾ ಬನ್ನಿ, ಮನಸ್ಸು ಪ್ರಶಾಂತವಾಗಿ ನಿಲ್ತದೆ. ಸಹ ಅಂದರೆ ಯಾರು? ಬುದ್ಧಿ, ಮನಸ್ಸು ಬುದ್ಧಿಯ ಹಿಂದೆ ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಮತ್ತಸ್ಮೃತಿರ್ಜ್ಞಾನಮಪೋಹನಂಚ. ಎಲ್ಲರ ಹೃದಯವನ್ನು ಬೆಳಗುತ್ತಾ ಇರುವಂಥ ಜ್ಯೋತಿ ನಾನು ಅರ್ಜುನ, ನಿನ್ನ ಬುದ್ಧಿಯನ್ನು ಬೆಳಗುತ್ತಾ ಇರುವ ಜ್ಯೋತಿ ನಾನು. ನನ್ನ ಬೆಳಕಿಂದ ನಿನ್ನ ಬುದ್ಧಿ ಅನ್ನುವಂಥದ್ದು, ಜಡವಾದ ಬುದ್ಧಿ ಅನ್ನುವಂಥದ್ದು ಚೇತನಾತ್ಮಕವಾಗಿ ಕುಣಿಯೋದು ನನ್ನ ಸಾನ್ನಿಧ್ಯದಿಂದ. ನಾನು ಕಾಣಲ್ಲ. ಬುದ್ಧಿ ಕಾಣುತ್ತದೆ, ಬುದ್ಧಿಯಲ್ಲಿ ವೃತ್ತಿಗಳೆಲ್ಲ ಕಾಣುತ್ತದೆ, ಮನಸ್ಸು ಕಾಣುತ್ತದೆ, ಮನಸ್ಸಲ್ಲಿ ಏಳುವ ಎಲ್ಲ ತರಂಗಗಳೂ ಕಾಣುತ್ತದೆ. ಆದರೆ ಆ ಎಲ್ಲ ತರಂಗಗಳು ಕಾಣುವುದು ಯಾರ ಬೆಳಕಲ್ಲಿ? ಬುದ್ಧಿಯಲ್ಲಿರುವ ವೃತ್ತಿಗಳೆಲ್ಲ ಬೆಳಗುತ್ತಾ ಇರೋದು ಯಾವ ಜ್ಯೋತಿ ಅದು? ಆ ಜ್ಯೋತಿಗೆ ಹೆಸರು ಸ್ವಾಮಿ ಧಿಯೋ ಯೋ ನಃ ಪ್ರಚೋದಯಾತ್. ನಮ್ಮ ಬುದ್ಧಿಯ ಜ್ಯೋತಿ ಯಹ ಪ್ರಚೋದಯತಿ, ಯಾರು ಬೆಳಗುತ್ತಾ ಇರೋದು? ಸವಿತೃ ಭರ್ಗಃ ದೇವಃ, ಆ ಪರಮಾತ್ಮ. ಆ ಬುದ್ಧಿಯನ್ನು ಬೆಳಗುತ್ತಾ ಇರುವ ಜ್ಯೋತಿಗೆ ಹೆಸರು ಸ್ವಾಮಿ ಸಹ, ಆ ಪರಮಾತ್ಮ. ಆ ಪರಮಾತ್ಮ ಜ್ಯೋತಿಯೇ ನನ್ನ ಮನಸ್ಸು ಬುದ್ಧಿಯ ಮೂಲಕ ನಾನು ನೀನವನು ತಾನೆನುತ ಗುರುತಿಸಿಕೊಳ್ಳುವ ಭಾನಶಕ್ತಿ. ನಾನು ನಾನು ಅಂತನ್ನುವ ರೀತಿಯಲ್ಲಿ ನಿಮ್ಮ ಮನಸ್ಸು ಬುದ್ಧಿಯ ಮೂಲಕ ಹೊರಗೆ ಬರುವಂಥ ಜ್ಯೋತಿ ಸ ಏವ ಭಗವಂತ ಏವ ಪರಮಾತ್ಮ ಏವ. ಈಗ ಹೇಳಿ, ಸಹ ಅಹಂ ಸೋಹಂ, ಮನಸ್ಸು ಬುದ್ಧಿಯ ಹಿಂದಿರುವ ಜ್ಯೋತಿ, ಮನಸ್ಸು ಬುದ್ಧಿಯ ಮೂಲಕ ನಾನು ನಾನು ಅಂತನ್ನುವಾಗ ಆ ನಾನನ್ನುವ ಜ್ಯೋತಿಯೇ ಪರಮಾತ್ಮ ಜ್ಯೋತಿ. ಆ ಪರಮಾತ್ಮ ಜ್ಯೋತಿ ಅನ್ನುವಂಥದ್ದೇ ಎಲ್ಲರ ಹೃದಯವನ್ನು ಬೆಳಗುತ್ತಾ ಇರುವ ಭಗವಂತ, ಸರ್ವವ್ಯಾಪಕವಾದ ಭಗವಂತ. ಇವಾಗ ಹೇಳಿ, ಹೋಗಬೇಕಲ್ಲಿಗೆ ನಾವು ಒಳಗಡೆ ಇಂದ್ರಿಯಗಳನ್ನು ದಾಟಿ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಂಡು ಬುದ್ಧಿಯ ತಳಕ್ಕೆ ನಾವು ಹುದ್ದೆವು. ಏವಂ ಬುದ್ಧೇ ಪರಂ ಬುದ್ಧ್ವ, ಬುದ್ಧಿಯ ತಳಕ್ಕೆ ನಾವು ಹೋದೆವು, ನಮ್ಮ ಕೆಲಸ ಆಯಿತು, ನಮ್ಮ ಕೆಲಸ ಆಯಿತು. ಅಲ್ಲಿರೋದು ಪ್ರಶಾಂತತೆ ಮಾತ್ರ. ಆ ಬುದ್ಧಿಯನ್ನು ಬೆಳಗುತ್ತಾ ಇರುವ ಪರಮಾತ್ಮ ಜ್ಯೋತಿಯಲ್ಲಿ ಮನಸ್ಸು ಹೋಗಿ ಪ್ರಶಾಂತವಾಗಿ ನಿಂತಿತು. ಸಾಕಾಷ್ಠ ಸಾಪರಾಗತಿ, ಅದೇ ಮೋಕ್ಷ.
ಅದೇ ನಿಜವಾದ ಗತಿ. ಇದಕ್ಕಿಂತ ಹೆಚ್ಚಿನ ಯಾವ ಸಾಧನ ಅನ್ನುವಂಥದ್ದು ಇಲ್ಲ. ಆದ್ದರಿಂದ ಅರ್ಜುನ, ಇಂದ್ರಿಯಗಳನ್ನು ಒಳಗೆ ತರುವ ದಮ, ಮನಸ್ಸನ್ನು ಒಳಗೆ ತರುವ ಶಮ, ಬುದ್ಧಿಯನ್ನು ಸಮಾಧಾನವಾಗಿಟ್ಟುಕೊಳ್ಳುವ ಸಮತ್ವತೆ, ಇದು ಮೂರನ್ನು ಪ್ರಯತ್ನ ಮಾಡು. ಒಳಗಿಂದ ಪ್ರಶಾಂತವಾಗಿ ನಿಲ್ತೀಯ. ಆ ಪ್ರಶಾಂತತೆ ಅನ್ನುವಂಥದ್ದು ಭಗವಂತನ ಸ್ವರೂಪ. ಆ ಭಗವಂತನ ಸ್ವರೂಪ ಅನ್ನುವಂಥ ಪ್ರಶಾಂತತೆ, ಆ ಶಾಂತಿ, ಆನಂದ ನಮ್ಮ ನಿಮ್ಮ ಎಲ್ಲರ ಸ್ವರೂಪ, ಅನುಭವ. ಆಲೋಚನೆ ಮಾಡಿ. ನಾವು ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ದಾಟಿ ನಿದ್ದೆಗೆ ಹೋದಾಗ ನಿಮ್ಮ ಅನುಭವ ಏನು ಸ್ವಾಮಿ? ನಿದ್ದೆಯಲ್ಲಿ ನಿಮ್ಮ ಅನುಭವ ಏನು ಸ್ವಾಮೀಜಿ? ನಿದ್ದೆಯಲ್ಲಿ ಶಾಂತನಾಗಿದ್ದೇನೆ ಸ್ವಾಮಿ, ಪ್ರಶಾಂತನಾಗಿದ್ದೇನೆ. ಆ ಪ್ರಶಾಂತತೆ ಎಲ್ಲಿಂದ ಬಂತು ತಮ್ಮ? ಹೊರಗಿಂದ ಯಾರೂ ಕೊಟ್ಟದ್ದಲ್ಲ, ಎಲ್ಲಿಂದಲೂ ಬಂದದ್ದಲ್ಲ, ಅಂಗಡಿಯಿಂದ ತಕ್ಕೊಂಡದ್ದಲ್ಲ. ಪ್ರಶಾಂತತೆ ನಿನ್ನ ಸ್ವರೂಪ.